neenadenaa serial ಇವತ್ತಿನ ಸಂಚಿಕೆಯಲ್ಲಿ ಏನೇನೆಲ್ಲ ಆಗುತ್ತೆ ಅಂತ ಹೇಳ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇಲ್ಲಿ ವೇದಂಗೆ ಎಲ್ಲ ಕೆಲಸಕ್ಕೆ ಹೆಲ್ಪ್ ಮಾಡ್ಕೊಡ್ತಿರ್ತಾನಲ್ವ ನಮ್ಮ ಹೀರೋ vikram. ಅಡುಗೆ ಮನೆಯಲ್ಲಿ ಒಂದು ಎಲೆ ಕೋಸು ತಗೊಂಡು ಚಾಕುನಲ್ಲಿ ಎಸ್ತಿರ್ತಾನಲ್ಲ ಕಂಡ್ರು, ಇಷ್ಟೊಂದು ಕಷ್ಟಪಡೋದಕ್ಕಿಂತ ಒಂದು ಲಟ್ಟಣಿಗೆ ತಗೊಂಡು ಪಟ ಪಟ ಅಂದರೆ ಬೇಗ ಬೇಗ ಆಗೋಗ್ಬಿಡುತ್ತಲ್ವ. What an idea sir G ಅಂತ ಬಾಲಮುನ್ನ ಅಂತಾರೆ. ಅದಕ್ಕೆ ಲಟ್ಟಣಿಗೆ ಕೇಳ್ತಾನೆ. ಅದಕ್ಕೆ veda ಇದ್ದಳು, ಹಲೋ ಯಾರನ್ನೂ ಕೇಳಂಗಿಲ್ಲ, ಹೆಲ್ಪ್ ತೊಗೊಳಂಗಿಲ್ಲ ಅಂತ ಹೇಳ್ದೆ ತಾನೆ ಅಂತಾಳೆ. ಅವನೇ ಹುಡ್ಕೊಂಡು ಲಟ್ಟಣಿಗೆ ತೊಗೊಂಡು ಅದರಲ್ಲಿ ತರಕಾರಿ ಹೆಚ್ಚುತ್ತಿರ್ತಾನೆ ಪಟ ಪಟ ಅಂತ. ಅಣ್ಣ, ಆದರೂ ಈ veda ಅದಕ್ಕೆ ನಿಮ್ಮನ್ನು ಅವಮಾನ ಮಾಡ್ತಿದ್ದಾರೆ, ನಿಮ್ಮನ್ನು ಆಡ್ಕೊಂಡು ನಗ್ತಿದ್ದಾರೆ ಅಂತ ನಿಮಗೆ ಅನ್ನಿಸ್ತಿಲ್ವಾ ಅಂತ ಬಾಲಮುನ್ನ ಅಂತಾರೆ. ಅದಕ್ಕೆ vikram ಇದ್ದವನು, ಅವಳು ಇದೇ ಥರ ನಗ್ತಿದ್ದಾಳೆ ಅಂತಂದರೆ ನನಗೆ ಅವಮಾನ ಆದರೂ ಪರವಾಗಿಲ್ಲ ಕಣ್ರು ಅಂತ ನಮ್ಮ vikram ಅಂತಾನೆ. ಹಾಗೆ ಸ್ವಲ್ಪ ಕಣ್ಣಲ್ಲಿ ಕಣ್ಣಿಡ್ತಾರೆ. ಸ್ವಲ್ಪ ಹೊತ್ತಾದಮೇಲೆ ಅಲೋ ಅಡುಗೆ ಮಾಡು ಅಂತ ಹೇಳಿದ್ರೆ ನನ್ನ ಮುಖ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತಿದ್ಯಾ ಅಂತ veda ಅಂತೇಳಿ, ಸಾರಿ ಮೇಡಮ್ ಸಾರಿ, ಈಗ ತರಕಾರಿ ಒಂದು ಸ್ವಲ್ಪ ಬೇಳೆಕಾಳು ಹಾಕ್ಬಿಟ್ಟು ಒಂದೆರಡು ವಿಷಲ್ ಕೂಗಿಸ್ಕೊಂತೀನಿ ಅಂತ ಹೇಳ್ಬಿಟ್ಟು ಬೇಳೆ ಹಾಕ್ಬಿಟ್ಟು ಕುಕ್ಕರ್ನ ಇಡ್ತಾನೆ. ಇದು ವಿಷಲ್ ಹೊಡಿಯೋಕೆ ಒಂದೆರಡು ನಿಮಿಷ ಬೇಕಾಗುತ್ತೆ veda, ಅಲ್ಲಿವರೆಗೂ ಬ್ರೇಕ್ ತಗೊಂತೀನಿ ಅಂತ ಅಂತಾಳೆ. ಏನೋ ಬ್ರೇಕ್ ನಿಂತಾಳೆ, ಇಲ್ಲಿರೋದನ್ನೆಲ್ಲ ಕ್ಲೀನ್ ಮಾಡೋದು ಯಾರು ಅಂತ veda ಅಂತಾಳೆ. ಅಯ್ಯೋ ಆಮೇಲೆ ಕ್ಲೀನ್ ಮಾಡಿದಾಯ್ತು ಬಿಡು ಒಂದೇ ಸರಿ ಅಂತ vikram ಅಂತಾನೆ. ಅಲೋ ಇದು ನನ್ನ ಡಿಪಾರ್ಟ್ಮೆಂಟು, ಹಿಂಗೆಲ್ಲ ಗಲೀಜಾಗಿ ಇಡೋಕ್ಕೆ ನಾನು ಬಿಡಲ್ಲ, ಕ್ಲೀನ್ ಮಾಡು ಎಲ್ಲ ಅಂತ ಹೇಳ್ಬಿಟ್ಟು vikram ಕೈಲೇ ಅದನ್ನೆಲ್ಲ ಕ್ಲೀನ್ ಮಾಡಿಸ್ತಾಳೆ ನಮ್ಮ veda. ಇನ್ನೊಂದು ಕಡೆ ರೇವಕಿ ಆ ಪೇಷಂಟ್ನ ಮೀಟ್ ಮಾಡಿರ್ತಾಳಲ್ಲ, ಅವಳನ್ನ ಡಿಸ್ಚಾರ್ಜ್ ಬೇರೆ ಮಾಡ್ಕೊಂಡು ಕರ್ಕೊಂಡಿರ್ತಾಳೆ. ಫೀಸೆಲ್ಲ ಕಟ್ಟಿದ್ದೀನಿ ಡಾಕ್ಟ್ರೇ, ನಾನು ಇನ್ನು ಅವಳನ್ನ ಕರ್ಕೊಂಡು ಹೋಗ್ತೀನಿ ಆ ಯಮ್ಮನ್ನ ಅಂತೇಳಿ ಹೇಳ್ತಾಳೆ. ಅದಕ್ಕೆ ಡಾಕ್ಟ್ರ್ ಇದ್ದವರು, ಅಲ್ಲ ನೀವು ವೇದಂಗೊಂದು ಮಾತಾ ಹೇಳ್ಬೇಕಿತ್ತು ಅಂತ ಡಾಕ್ಟ್ರ್ ಅಂದಾಗ, ಎಂಥ ಡಾಕ್ಟರ್, ಅವಳೇನು ಬೇರೆ ಅವಳ, ಅವಳು ನನ್ನ ಮಗಳಲ್ವಾ, ಅವಳೇ ಹೇಳಿರೋದು ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಂಬರಮ್ಮ ಅಂತ ಹೇಳ್ಬಿಟ್ಟು, ಹಂಗಾಗಿ ಫೀಸೆಲ್ಲ ಪೇ ಮಾಡಿದ್ದೀನಿ, ಆದರೂ ಅವರು ಇನ್ನೂ ಕ್ಯೂರ್ ಆಗಬೇಕು, ಅವ್ರು ಇನ್ನೂ ಪೂರ್ತಿಯಾಗಿ ವಾಸಿಯಾಗಿಲ್ಲ ಅಂತ ಡಾಕ್ಟ್ರ್ ಅಂತಾರೆ. ಇಲ್ಲ ಮನೆ ಕರ್ಕೊಂಡೋಗಿ ನೀಟಾಗಿ ರೆಸ್ಟ್ ಮಾಡಿಸ್ತೀನಿ, ಅಲ್ಲದೆ ಅವಳು ಇವಾಗ ತಾನೇ ಒಂದು ಹೊಸ ಸಂಸಾರ, ಗಂಡ ಅಂತ ಸಂಸಾರ ಕಟ್ಕೊಂಡಿದ್ದಾಳೆ veda, ಇವಾಗ ಸುಮ್ಮನೆ ಅವಳಿಗೆ ಡಿಸ್ಟರ್ಬ್ ಮಾಡಿದ್ರೆ ಏನು ಚೆನ್ನಾಗಿರುತ್ತೆ ಹೇಳಿ ಅಂತ ನಾಟಕ ಬೇರೆ ಮಾಡ್ತಾಳೆ ರೇವಕಿ. ನೀವು ನನ್ನ ಜೊತೆ ಬರ್ತೀರಲ್ವಾ ಡಾಕ್ಟ್ರೇ, ಅವಾಗೆಲ್ಲ ಸರಿ ಹೋಗುತ್ತೆ, ನೀವು ಅವಳನ್ನ ಮಾತಾಡಿಸ್ಬೋದಲ್ವಾ ಅಂತ ಏನೇನೋ ಡಾಕ್ಟ್ರಿಗೆ ತಲೆಗೆ ತುಂಬಿಡ್ತಾಳೆ. ಫೀಸ್ ಬೇರೆ ಕಟ್ಟಿ ಆಗಲೇ ಎಲ್ಲ ರೆಡಿ ಮಾಡ್ಕೊಂಡಿರ್ತಾಳೆ. ಸರಿ ಆಯಿತು ಅಂತ ಇನ್ನೇನು ಮಾಡೋದು ಅಂತ ಒಪ್ಕೊಂತಾಳೆ ಡಾಕ್ಟ್ರು. ಅವಾಗ ಮನಸ್ಸಲ್ಲೇ ಅಡಬೆ veda ಇವನ್ನೆಲ್ಲ ಇಂಥ ರಹಸ್ಯನ ಮುಚ್ಚಿಟ್ಟು ಆ vikram ಮನೇಲಿ ರಾಣಿ ಥರ ಮೆರಿತಿದ್ಯಾ, ಮಾಡ್ತೀನಿ ನಿನಗೆ, ಎಂಥ ಶಾಕ್ ಕೊಡ್ತೀನಿ ನೋಡ್ತಾ ಇರು ಅಂತ ತಲೆನಲ್ಲೇ ಪ್ಲ್ಯಾನ್ ಮಾಡ್ತಾ ಇರ್ತಾಳೆ ಈ ರೇವಕಿ. ಅಲ್ಲಿಗೆ ಬಂದು ಆ ಯಮ್ಮನ್ನ ಅಂದರೆ ಪೇಷಂಟ್ನ ಹೋಗೋಣಮ್ಮ ಅಂತೇಳಿ ಹೇಳ್ತಾಳೆ. ಎಲ್ಲಿಗೆ ಅಂತಂತ, ಏನಮ್ಮ ಇನ್ನೂ ಎಷ್ಟು ದಿನ ಅಂತ ನೀವು ಇದನ್ನೇ ಅನುಭವಿಸ್ತೀರಾ, veda ನಿಮ್ಮನ್ನು ಕರ್ಕೊಂಡು ಬರೋಕ್ಕೆ ಹೇಳಿದಾಳೆ, ಅಲ್ಲದೆ ನಿಮಗೆ ಇನ್ನೊಂದಿನ ಬಿಟ್ಟು ನಿಮಗೊಂದು ಫ್ಯಾಮಿಲಿನ ಪರಿಚಯ ಮಾಡ್ತೀನಿ, ಅವರಂತೂ ನಿಮ್ಮನ್ನು ಮೀಟ್ ಮಾಡೋಕ್ಕೆ ಕಾಯ್ತಾ ಇದ್ದಾರೆ, ಆ ಫ್ಯಾಮಿಲಿ ನೋಡಿದ್ರೆ ನಿಮಗೆ ಫುಲ್ ಖುಷಿ ಆಗುತ್ತೆ ಅಂತ ಏನೇನೋ ಆ ಅಮ್ಮನ ಹತ್ರ ಹೇಳ್ತಾ ಇರ್ತಾಳೆ ರೇವಕಿ. ಇನ್ನೊಂದು ಕಡೆ ಇಲ್ಲಿ veda ಬಟ್ಟೆ ಒಣಗಾಕ್ತಿರ್ತಾಳೆ. ಅಲ್ಲಿಗೆ ನಮ್ಮ vikram ಬರ್ತಾನೆ, ಬೇತಾಳ ಕೊಡಿ ಇಲ್ಲಿ ಬಟ್ಟೆ ಒಣಗಾಕ್ತೀನಿ ಅಂತ ಅಂತಾನೆ. ಸೊ ಹೋಗೋ ಸುಮ್ಮನೆ ಇವೆಲ್ಲ ಬರಲ್ಲ ನಿನಗೆ ಅಂತ veda ಅಂತಾಳೆ. ಯಾಕೆ ಬರಲ್ಲ, ಹಿಂಗೆ ಹೇಳ್ತೀಯ ನಿನಗೇನು ಕೆಲಸ ಬರಲ್ಲ ಕೆಲಸ ಬರಲ್ಲ ಅಂತ, ಕೊಡಿಲಿ ನಾನು ತೋರಿಸ್ತೀನಿ, ಅಲ್ಲಿ ಅಡುಗೆ ಮಾಡ್ತಿದ್ದೆ ತಾನೆ vikram, ಹೋಗು ಅಡುಗೆ ಮಾಡು. ಏ ಅದು ವಿಷಲ್ ಹೊಡೆಯೋಕೆ ಇನ್ನೂ 2-3 ನಿಮಿಷ ಬೇಕು, ಒಂದು 5 ನಿಮಿಷ ಬೇಕು, ನನಗಲ್ಲಿ ಕುತ್ಕೊಳ್ಳೋಂಗೆ ಆಗಲ್ಲ, ಟೈಮ್ ಪಾಸ್ ಮಾಡೋದಂದ್ರೆ ನಂಗೆ ಇಷ್ಟ ಆಗಲ್ಲ, ಕೊಡಿಲಿ ನಾನು ತೋರಿಸ್ತೀನಿ, ನಾನು ಕೆಲಸ ಮಾಡ್ತೀನಿ ಅಂತ ಹಠ ಮಾಡ್ತಾನೆ. ಅದಕ್ಕೆ ಸುಮ್ಮನೆ ಹೋಗೋ vikram ಅಂತೇಳಿ ಹಿಂಗೆ ಅನ್ನಕ್ಕೆ ಹೋಗ್ತಾಳೆ. ಹಂಗೆ ಸ್ವಲ್ಪ ಕೈ ಕೈ ಟಚ್ ಆಗಿ ಹಂಗೆ ಕಣ್ಣಲ್ಲಿ ಕಣ್ಣಿಡ್ತಾರೆ. ಅದಾದಮೇಲೆ ಸ್ವಲ್ಪ ಹೊತ್ತಾದಮೇಲೆ ಅವಳು veda ಹಾಗೆ ಎಚ್ಚರ ಆದಂಗಾಗಿ ತಗೊಳ್ಳೋ ಹೋಗೋ ಆ ಕಡೆ ಅಂತ ಹೇಳ್ಬಿಟ್ಟು ಅತ್ಲಾಗ ಬಟ್ಟೆ ಕೊಟ್ಬಿಡ್ತಾಳೆ, ಒಣಗಾಕಂಡ್ಲಿ ಅಂತ ಹೇಳ್ಬಿಟ್ಟು. ಹಂಗೆ ಬರ್ಬೇಕು ದಾರಿಗೆ ಅಂತ ಹೇಳಂದು ಅವನೇ ಬಟ್ಟೆ ಒಣಗಾಕ್ತಾನೆ ನಮ್ಮ vikram. ಅಂತೂ ಸಾಂಬಾರು ಮಾಡಿರ್ತಾನೆ ನಮ್ಮ vikram. ಬಾಲ ಮುನ್ನ ಹಣ ಅದಕ್ಕೆ ಅಡುಗೆ ಮಾಡಿದ್ರೆ ಕಟ್ಕೊಂಡಿರೋ ಮೂಗು ಓಪನ್ ಆಗ್ತಿತ್ತು, ನಿನ್ನ ಸಾಂಬಾರು ನೋಡ್ತಿದ್ರೆ ಓಪನ್ ಆಗಿರೋ ಮೂಗು ಕಟ್ಕೊಂತೈತಲ್ಲಣ್ಣ, ಏಯ್ ಟೇಸ್ಟ್ ಮಾಡಿ ನೋಡ್ರೋ, ಸುಮ್ಮನೆ ತಲಾಟೆ ಮಾಡಬೇಡ್ರಿ ಅಂತ vikram ಅಂತಾನೆ. ಯಪ್ಪ, ಆಮೇಲೆ ನಮ್ಮ ಬಾಲ ತೆಗ್ದು ಸಾಂಬಾರನ್ನ ಟೇಸ್ಟ್ ನೋಡ್ತಾನೆ, ಅಣ್ಣ ಉಪ್ಪೇ ಹಾಕಿಲ್ವೇನಣ್ಣ? ಏ ಅದು ಟೇಸ್ಟ್ ನೋಡಿದ ಮೇಲೆ ಹಾಕೋದು ಕಣ್ರೋ, ಒಂದು ಸ್ವಲ್ಪ ಉಪ್ಪು ಹಾಕೋಣ ಅಂತ ಉಪ್ಪು ತಂದು ಉಪ್ಪು ಹಾಕ್ತಾರೆ. ಉಪ್ಪು ಹಾಕ್ತಾನೆ ನಮ್ಮ vikram. ಇವನು ಚೇಟ ಒಂದು ಚೋಟಲ್ಲಿ ಸಾಂಬಾರು ತಗೊಂಡಿರ್ತಾನಲ್ಲ ನಮ್ಮ ಬಾಲ, ಅದನ್ನೇ ಟೇಸ್ಟ್ ಮಾಡಿದ್ದು ಮಾಡಿದ್ದು, ಅಣ್ಣ ಉಪ್ಪು ಕಮ್ಮಿ ಆಗಿದೆ, ಇನ್ನೂ ಕಮ್ಮಿ ಆಗಿದೆ, ಇನ್ನೂ ಕಮ್ಮಿ ಆಗಿದೆ ಅಂತ ಅವನು ಉಪ್ಪು ಹಾಕಿದ ಮೇಲೆ ಇನ್ನೊಂದ್ಸಲಿ ಪಾತ್ರೆಯಿಂದ ತಗೊಳ್ಳಲ್ಲ, ಕೈಯಲ್ಲಿ ಇಟ್ಕೊಂಡಿರೋ ಸಾಂಬಾರನ್ನೇ ಸುಮ್ಮನೆ ಪದೇ ಪದೇ ಹಾಕೊಳ್ಳೋದು, ಟೇಸ್ಟ್ ನೋಡೋದು, ಅಣ್ಣ ಇನ್ನೂ ಕಮ್ಮಿ ಆಗಿತ್ತೆ ಅಂತ ಚೆನ್ನಾಗಿ ಉಪ್ಪು ಸುರಿಸ್ಬಿಡ್ತಾನೆ ಸಾಂಬಾರಿಗೆ. ಆಮೇಲೆ ಮುನ್ನ ನೆನೆಸ್ತಾನೆ, ಲೇ ನೀನು ಆ ಸಾಂಬಾರಿಂದ ತಗೊಂತಿಲ್ಲ ಕಣೋ, ಕೈಯಲ್ಲಿರೋ ಚೋಟು ಸಾಂಬಾರನ್ನೇ ಟೇಸ್ಟ್ ಮಾಡ್ತಿದ್ಯಾ, ಅಯ್ಯಯ್ಯೋ ನೆನೆಸಿದ್ದು ಒಳ್ಳೇದಾಯ್ತು ಅಣ್ಣ, ಇಲ್ಲಾಂದ್ರೆ ನಾನು ಸಾಯಿಸ್ಬಿಡೋನು ಅಂತ ಹೇಳ್ಬಿಟ್ಟು ಪಾತ್ರೆಯಿಂದ ಮತ್ತೆ ಸಾಂಬಾರು ತೆಗೆದು ನೋಡ್ತಾನೆ, ಫುಲ್ಲು ಉಪ್ಪಾಗಿರುತ್ತೆ. ಅಣ್ಣ ಇದೇನಣ್ಣ ಇಷ್ಟೊಂದು ಉಪ್ಪಾಕಿದ್ಯಾ ಅಂತ ಮತ್ತಂತಾನೆ, ನೀನೇ ಅಲ್ವೇನೋ ಕಮ್ಮಿ ಆಗಿದೆ ಅಂತೇಳಿ ಹಾಕ್ಸಿದ್ದು ಅಂತ vikram ಅಂತಾನೆ. ಅದಕ್ಕೆ ಒಂದು ಸರಿ ಆಯಿತು, ಈಗೇನು ಮಾಡೋದು, ನೀರು ಹಾಕೋಣ ಅಂತೇಳಂದು ಮತ್ತೆ ಪಾಪ ಅವನ ಹತ್ರ ನೀರನ್ನ ಹಾಕ್ಸ್ಬಿಡ್ತಾರೆ 1 ಲೀಟ್ರಷ್ಟು. ಸಾಕು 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 ಅಣ್ಣ ಇದೇನಣ್ಣ ಕಲ್ಲರೇ ಕಾಣಿಸ್ತಿಲ್ಲ ಅಂತ ಮುನ್ನ ಅಂತಾನೆ. ಏನೋ ಮಾಡೋದು ಇವಾಗ, ಖಾರದ ಪುಡಿ ಹಾಕೋಣ, ಕಲ್ಲರ್ ಖಾರದ ಪುಡಿ ಹಾಕು, ಮತ್ತೆ ಖಾರದ ಪುಡಿ ತಂದು ಖಾರದ ಪುಡಿ ಸುರಿಸ್ಬಿಡ್ತಾರೆ ಆ ಸಾಂಬಾರೊಳಗೆ. ಒಂದು ಅರ್ಧ ಬೌಲಷ್ಟು ಖಾರದ ಪುಡಿ ಸುರಿಸಿದ್ಮೇಲೆ ಅವ್ನು ಟೇಸ್ಟ್ ನೋಡು ಇವಾಗ ಅಂತ vikram ಅಂತಾನೆ. ಬಾಲ ಹಂಗೆ ಎದ್ರಕೊಂಡು, ಅಣ್ಣ ಇಲ್ಲಣ್ಣ ಈಗ ಟೇಸ್ಟಿಂಗ್ ಗಿಸ್ಟಿಂಗ್ ಎಲ್ಲ ಬೇಡ, ಡೈರೆಕ್ಟಾಗಿ ಬ್ಯಾಟಿಂಗ್ ಮಾಡ್ತೀವಿ, ತಗೊಂಡೋಗು ತಗೊಂಡೋಗು ಅಂತ ಅಂತಾರೆ. ಅಪ್ಪ ಮುಗೀತು ನಮ್ಮ ಕತೆ ಅಂದ್ಕೊಂಡು ಇವರು ಹಿಂದೆ ಹೋಗ್ತಾರೆ. ರೇವಕಿ ಆಗಲೇ ಆ ಪೇಷಂಟ್ನ ಕರ್ಕೊಂಡು ಆ ಡಾಕ್ಟರ್ ಜೊತೆ ವ್ಯಾನಲ್ಲಿ ಬರ್ತಾ ಇರ್ತಾಳೆ ಒಂದು ಕಾರಲ್ಲಿ. ಅವಾಗ ಇನ್ನೂ ಎಷ್ಟು ದೂರ ಅಂತ ಪೇಷಂಟ್ ಕೇಳ್ತಾರೆ. ಅಯ್ಯೋ ಇನ್ನೊಂದು ಸ್ವಲ್ಪ ದೂರ ಅಷ್ಟೇ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ ಅಂತ ಪೇಷಂಟ್ ಕೇಳ್ತಾಳೆ. ಟೆನ್ಷನ್ ನನಗಾಗ್ತಿದೆ ಅಂತ ಡಾಕ್ಟರ್ ಅಂತಾಳೆ. ಅಯ್ಯಯ್ಯೋ ನೀವೇನು ಟೆನ್ಷನ್ ತೊಗೋಬೇಡಿ, ಇನ್ನೊಂದು ಸ್ವಲ್ಪ ದೂರ ಬಂದೇ ಬಿಡುತ್ತೆ ಅಂತಂದು ಮನಸ್ಸಲ್ಲಿ ಟೆನ್ಷನ್ ತಗೋಬೇಕಾಗಿರೋದು ಆ ಅಡಬೆ veda. ಇಷ್ಟೊಂದೆಲ್ಲ ರಹಸ್ಯ ಇಟ್ಕೊಂಡು veda ಗಂಡನ ಜೊತೆ ರೊಮ್ಯಾನ್ಸ್ ಮಾಡಿಕೊಂಡು ದೊಡ್ಡ ದೊಡ್ಡ ರೂಮಲ್ಲಿ ದೊಡ್ಡ ದೊಡ್ಡ ಮನೆಯಲ್ಲಿ ಬಿಲ್ಡಪ್ ಮಾಡ್ತಿದ್ಯಾ, ಇವತ್ತಿಗೆ ಮುಗೀತು, ಇವಳನ್ನ ಕರ್ಕೊಂಬಂದು ಮನೆಯವ್ರ ಮುಂದೆ ನಿಲ್ಲಿಸಿದೆ ಅಂದರೆ ನಿಮ್ದು ರಹಸ್ಯ ನಿಂದೆಲ್ಲ ಬಯಲು, ಸತ್ತೋಗಿರೋ ಗಂಡನ ಬಗ್ಗೆ ಅದು ಎಷ್ಟು ಕಾಳಜಿ ನಿನಗೆ, ಮಾಡ್ತೀನಿ ನಿನಗೆ, ಇವತ್ತಿಗೆ ನಿನ್ನ ಕತೆ ಮುಗೀತು, ಬರೀ ನಿನ್ನ ಮದುವೆ ಒಡೆಯಲ್ಲ, ನಿನ್ನ ಸಂಸಾರನೇ ಒಡೆದಾಕ್ತೀನಿ ಅಂತ ಮನಸ್ಸಲ್ಲಿ ಅಂದ್ಕೊಂತಾ ಇರ್ತಾಳೆ. ಅಂತೂ ಆ ಪೇಷಂಟ್ನ ಮನೆಗೆ ಕರ್ಕೊಂಡು ಬರ್ತಾನೆ ಇರ್ತಾಳೆ ಆ ರೇವಕಿ. ಇನ್ನೊಂದು ಕಡೆ ವೇದನ ಕೂರಿಸ್ಬಿಟ್ಟು ನಮ್ಮ vikram ಊಟಕ್ಕೆ ಬಡಿಸ್ತಾ ಇರ್ತಾನೆ. ಏನೋ ಇದು ತರಕಾರಿನ ಹಂಗಂಗೆ ಹಾಕಿದ್ಯಾ ಮುರಿದು, ಅದು ನನ್ನ ಸ್ಟೈಲು, ನಾನು ಮುರಿದೇ ಹಾಕೋದು, ಹೆಚ್ಚಾಕಲ್ಲ ಅಂತ vikram ಹೀರೆಕಾಯಿನ ಹಂಗಂಗೆ ಉಂಡು ಉಂಡಿ ಹಂಗೆ ಹಾಕ್ಬಿಟ್ಟಿರ್ತಾನೆ. ಟೇಸ್ಟ್ ನೋಡ್ಬೇತಳ ಅಂತೇಳಿ ಅಂತಾನೆ. ಸರಿ ಆಯಿತು, ಏನೋ ಇದು ಅನ್ನ ಎಲ್ಲ ಗಂಜಿ ಆಗಿದೆ, ಗಂಜಿ ಒಂದ್ಸಲಿ ಅನ್ನ ಒಂದ್ಸಲಿ ಏನು ಮಾಡೋದು, ಅದು ಹಂಗೆ ನೀನು ತಿನ್ನು. ಸಾಂಬಾರನ್ನ ತೆಗಿತಾನೆ. ಏನೋ ಇದು ಫ್ಯಾಕ್ಟ್ರಿ, ಖಾರದ ಪುಡಿ ಫ್ಯಾಕ್ಟ್ರಿ ಹಂಗೆ ಘಾಟು ಮೂಗಿಗೆ ಹೊಡಿತಿದೆ ಅಂತೇಳಿ ಅಂತಾಳೆ. ನೀನು ಫಸ್ಟ್ ಟೇಸ್ಟ್ ಮಾಡು ಬೇತಾಳ ಅಂತ ಹೇಳ್ಬಿಟ್ಟು ಜಾಸ್ತಿ ಸಾಂಬಾರು ಹಾಕಿ ಅನ್ನ ಇಟ್ಟು ಕೊಡ್ತಾನೆ. ಬಾಲ ಮುನ್ನ ಪಿಕ ಪಿಕ ಅಂತ ಮುಖ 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 ನೋಡ್ಕೊಂತ ಇರ್ತಾರೆ. ಒಂದು ತುತ್ತು ತಗೊಂಡು ಬಾಯಲ್ಲಿ ಇಟ್ಕೊಂತಾಳೆ ನೋಡಿ ನಮ್ಮ veda. ಅಯ್ಯಪ್ಪ ಏನೋ ಇದು ಉಪ್ಪು ಅಂದರೆ ಉಪ್ಪು, ಇದು ಇಷ್ಟೊಂದು ಉಪ್ಪು ಹಾಕಿದೆಯಲ್ಲ, ಬರೀ ಉಪ್ಪೇ ಇದೆಯಾ, ಖಾರನೂ ಇದೆ, ಸತ್ತೋಗೋಷ್ಟು ಖಾರ ಇದೆ ಅಂತ ಹೇಳ್ಬಿಟ್ಟು ಹಂಗೆ ವಾಮಿಟ್ ಮಾಡ್ಕೊಳ್ಳೋ ಥರ ಆಡ್ತಾಳೆ. ನಿನಗೆ ಹೊಟ್ಟೆ ಉರಿ, ನಾನು ಚೆನ್ನಾಗಿ ಅಡುಗೆ ಮಾಡಿದ್ದೀನಿ ಅಂತ ನಿನಗೆ ಹೊಟ್ಟೆ ಉರಿ ಅಂತ vikram ಅಂತಿರ್ತಾನೆ. ಊನಪ್ಪ ಇಷ್ಟು ಚೆನ್ನಾಗಿ ಅಡುಗೆ ಮಾಡಿದ್ದಿಲ್ಲ, ಅದಕ್ಕೆ ಹೊಟ್ಟೆ ಉರಿನೇ ನನಗೆ ಅಂತ veda ಅಂತಾಳೆ.
ಇವರೇ ಇಬ್ರು ಕಣೆ ಹೇಳಿದ್ದು ನಾನು ಮಾಡಿರೋ ಅಡುಗೆ 5 ಸ್ಟಾರ್ ಹೋಟ್ಲಿಗಿಂತ ಸೂಪರಾಗಿದೆ ಅಂತ ಹೇಳ್ಬಿಟ್ಟು, ಬರ್ರೋ ತಿನ್ಬರ್ರೋ ತಿನ್ಬರ್ರೋ, ಏ ಅಣ್ಣ ನಮ್ಗೆ ಹಶ್ವಿಲ್ಲ ಅಣ್ಣ ಅಂತ ಇಬ್ಬರು ಬಚಾವಾಗ್ಬಿಡ್ತಾರೆ ಬಾಲ ಮತ್ತು ಮುನ್ನ. ಆವಾಗ ಸರಿ ಬಿಡ್ರೋ, ನೀವು ಯಾರು ತಿನ್ಬೇಡ್ರಿ, ನೀವು ಇವಳು ಚೇಲಗಳು ನನಗೆ ಗೊತ್ತು, ನಾನು ಮಾಡಿರೋ ಅಡುಗೆ ಕಂಡ್ರೆ ನಿಮಗೆಲ್ಲ ಹೊಟ್ಟೆ ಉರಿ, ನೀವು ಯಾರೂ ತಿನ್ನಬೇಡಿ ನಾನೇ ತಿಂತೀನಿ ಅಂತ ಹೇಳ್ಬಿಟ್ಟು ಒಂದೇ ಒಂದು ಗುಕ್ ತಗೊಂಡು ಬಾಯಲ್ಲಿ ಹಾಕೊಂತಾನೆ. ಫುಲ್ ಖಾರ ಖಾರ ಉರಿ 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 ಅಂತಾನೆ. ಆಮೇಲೆ veda ಮತ್ತು ಬಾಲಮನ ಹೋಗಿ ಬೇಗ ನೀರು ಕೊಡ್ತಾರೆ. ಹೇಗಿದೆಯಪ್ಪ ಮಹಾರಾಜ, ಸ್ಟಾರ್ ಚೆಫ್ ಅಂತೆ, ಏನಂದೆ ನೀನು, ನಳ ಮಹಾರಾಜನ ನೀನು? ಬೇಡ ಕಣೆ, ಮೊದಲೇ ಸಿಟ್ಟಲ್ಲಿದ್ದೀನಿ, ನಾನು ಉರಿಸ್ಬೇಡ ನೀನು ಅಂತ ನಮ್ಮ vikram ಅಂತಾನೆ. ಅದಕ್ಕೆ ಏನು ಉರಿಸ್ಬಾರ್ದು, ಏನಾದರೂ ಮಾಡೋಕ್ಕೆ ಬರುತ್ತೆ, ನಾವು ಒಂದು ಕೆಲಸನೂ ನೆಟ್ಟಿಗೆ ಮಾಡೋಕ್ಕೆ ಬರಲ್ಲಲ್ಲ ನಿನಗೆ. ಅಣ್ಣ ನೀನು ಚಾಲೆಂಜಲ್ಲಿ ಸೋತೆ ಅಂದರೆ 3 ದಿನ ಮನೆಯವ್ರ ಬಟ್ಟೆ ಎಲ್ಲ ಒಗಿಬೇಕಾ ಅಂತ ನಮ್ಮ ಬಾಲಮುನ್ನ ಬೇರೆ ಆಡ್ಕೊಂತಿರ್ತಾರೆ. ಸುಮ್ಮನಿರೋ ನೀವು, ಇಲ್ಲದೇ ಇರೋ ಐಡಿಯಾ ಕೊಡ್ಬೇಡ್ರಿ ಅವನಿಗೆ, ಬಟ್ಟೆ ಒಗೆಯಲ್ಲ ಅವನು, ಬಟ್ಟೆನೆಲ್ಲ ಅರ್ಧಾಕ್ಬಿಡ್ತಾನೆ ಅವನು, ಭಾರಿ ಬಿಲ್ಡಪ್ ಕೊಡ್ತೀಯಲ್ಲ ನೀನು ಅಂತ veda vikramಗೆ ಏನೇನೋ ಆಡ್ಕೊಂತಾ ಇರ್ತಾಳೆ. ಇನ್ನೊಂದು ಕಡೆ ನಮ್ಮ ವೈಶು ಆ ಕಡೆಯಿಂದ ಈ ಕಡೆ ಓಡಾಡ್ತಾ ಇರ್ತಾಳೆ ಒಂದು ಎಕ್ಸಸೈಸ್ ಇಟ್ಕೊಂಡು, ಏನಪ್ಪ ಮ್ಯಾಥ್ಸು ಯಾರಪ್ಪ ಇದನ್ನು ಕಂಡು ಹಿಡಿದ್ರು, ನಾನೇನಾದರೂ ಈ ದೇಶದ PM ಆದರೆ ಫಸ್ಟ್ ಈ ಸಬ್ಜೆಕ್ಟ್ನ ಬ್ಯಾನ್ ಮಾಡಕ್ಕೆ ಬಿಡ್ತೀನಿ ಅಂತ ಅನ್ಕೊಂತಾ ಇರ್ತಾಳೆ. ಅಲ್ಲಿ vikram ಹಂಗೆ ಹೋಗ್ತಾ ಇರ್ತಾನೆ. ಅಲ್ಲ ಅಣ್ಣ, ಬರೀ ನಿಮ್ಮ ಹೆಂಡ್ತಿಗೆ ಸಹಾಯ ಮಾಡಿದ್ರೆ ಸಾಕ, ನನಗೆ ಆದರೂ ಹೆಲ್ಪ್ ಮಾಡಬಾರ್ದಾ ಅಂತ ಅಂತಾಳೆ. ಎತ್ತರ ಇರೋರಿಗೆ ಹೆಲ್ಪ್ ಮಾಡಿದ್ರೆ ಅಟ್ಲೀಸ್ಟ್ ನೆನಪಲ್ಲಾದರೂ ಇಟ್ಕೊಳ್ತಾರೆ. ಏನು ಬೇಕು ಹೇಳ್ತಂಗಿ ನಿನಗೆ, ಸೂರ್ಯನ ತಂದು ಕಾಲು ಕೆಳಗಿಡ್ಲಾ ಅಥವಾ ಬೆಟ್ಟದ್ದು ತಂದು ಕೊಡ್ಲಾ ಅಂತ ಹೇಳ್ಬಿಟ್ಟು ಕುತ್ಕೊಂತಾನೆ. ಅಲ್ಲಿ ವೇದನೂ ಬರ್ತಾಳೆ. ಅಯ್ಯಯ್ಯೋ ನಾನೇನೋ ಮಾಡಿದೆ ನಿನಗೆ, ಅಡುಗೆ ಮಾಡು ಅಂತ ಅಡುಗೆ ಮಾಡ್ತೀನಿ ಅಂತ ಬಂದಿದ್ದವು ನೀನೇ ಅಲ್ವಾ ಅಂತ ಅಂತಾಳೆ. ಅಯ್ಯಯ್ಯೋ ಅಂಥ ಹೆಲ್ಪೆಲ್ಲ ಏನು ಬೇಡಣ್ಣ, ಈ ಮ್ಯಾಥ್ಸ್ ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಡು ತಗೋ ಅಂತೇಳಿ ಬುಕ್ಸ್ ಕೊಟ್ಬಿಟ್ಟು, ತಗೋ ಈ ಕ್ಯಾಲ್ಸಿನೂ ನಿನಗೆ ಹೆಲ್ಪ್ ಆಗುತ್ತೆ ಅಂತ ಕ್ಯಾಲ್ಸಿನೂ ಕೊಡ್ತಾಳೆ. ಅವ್ನು ಕೊಡು ಕೊಡು ಅಂತ ಹೇಳ್ಬಿಟ್ಟು ಮುಖ ಮುಖ ನೋಡ್ತಿರ್ತಾನೆ ವೇದನ್ ಮುಖನ ನಮ್ಮ vikram. ಅದಕ್ಕೆ veda ಇದ್ದಾಳೆ, ಕೊಡು ಕೊಡು ನಿಮ್ಮ ಅಣ್ಣಂಗೆ, ಈ ಬೇರೆಯವ್ರದ್ದು ಮೈಯಿಂದು ಮೂಳೆ ಎಲ್ಲ ಮುರಿದು ಲೆಕ್ಕ ಹಾಕಿ ಅಭ್ಯಾಸ ಐತೆ, ಚೆನ್ನಾಗಿ ಸಾಲ್ವ್ ಮಾಡ್ತಾನೆ, ಕೊಡು ಕೊಡು ಅಂತ veda ಅಂತಾಳೆ. ಅಯ್ಯೋ ಅಣ್ಣ, ನನ್ನ ಮ್ಯಾಥ್ಸ್ ಸಾಲ್ವ್ ಮಾಡಿಕೊಡ್ರಿ ಅಂದರೆ ನೀವಿಬ್ಬರು ಆಗಲೇ ಜಗಳ ತಗೊಂಡ್ರಲ್ಲ, ಫಸ್ಟು ನನ್ನ ಮ್ಯಾಥ್ಸ್ ಸಾಲ್ವ್ ಮಾಡಿಕೊಡು, ಆಮೇಲೆ ನೀವಿಬ್ಬರು ಜಗಳ ಆಡಿವ್ರಂತೆ ಅಂತ ಹೇಳ್ಬಿಟ್ಟು ವೈಶು ಅಂತ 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 ಹೇಳ್ತಿರ್ತಾಳೆ. ಇದಿಷ್ಟು ನೋಡಿ ಇವತ್ತಿನ ಸಂಚಿಕೆ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಇನ್ನೊಂದು ಸಂಚಿಕೆಯಲ್ಲಿ ಮತ್ತೆ ಸಿಗ್ತೀನಿ. Thank you so much. Bye bye ಎಲ್ರಿಗೂ.